ಏನೇ ಕನ್ನಡತಿ, ನೀ ಯಾಕೆ ಹಿಂಗಾಡ್ತಿ?
Hi, welcome back to the new video. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಪಾನಿಪುರಿ ಮಾಡೋಣ ಅಂತಿದ್ದೀನಿ. ಎಷ್ಟೊಂದು ದಿನ ಆಯಿತು, ಸಾರಿ ಹಣೆಗೆ ಬಿಟ್ಟಿದ್ದಿಲ್ಲ, ಇಟ್ಕೊಬರ್ತೀನಿ. Hi, welcome back to the new video. ಯಾರೆಲ್ಲ ನನ್ನ ವೀಡಿಯೋನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತೇನಪ್ಪ ವಿಷಯ ಅಂದರೆ ಪಾನಿಪುರಿ ಮಾಡಬೇಕು ಅಂತ ಅನ್ನಿಸ್ತೈತೆ. ಅಂದರೆ ಹೊರ್ಗಡೆ ಇವಾಗ ತಿನ್ನೋಕ್ಕೆ ಅಕ್ಕಿ ಜ್ವರ ಅದು ಇದು ಅಂತ ಹೇಳ್ತಿದ್ದಾರಲ್ವ, ಅದಕ್ಕೆ ಬೇಡ ಹೊರ್ಗಡೆ ಹೋಗೋದು, ಮನೆಯಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಮನೆಯಲ್ಲೇ ಮಾಡ್ತಾಯಿದ್ದೀನಿ. ನಿನ್ನೆ ಪಾನಿಪುರಿಗೆ ಏನೇನು ಬೇಕೋ ಎಲ್ಲ ಐಟಮ್ ತಂದಿದ್ದೆ. ವೀಡಿಯೋ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಬನ್ನಿ. ಏನು ಬೇಕು? ಏನು ಬೇಕು? ಚಾಕ್ಲೇಟ್ ಎಲ್ಲ ತಿಂತಾರಾ? ಚಿನ್ನಿ, ಏನಾಯ್ತಲ್ಲಿ? ಏನಾಯ್ತಲ್ಲಿ ಹೇಳು. ಪಾನಿಪುರಿ ಮಾಡಲಿಕ್ಕೆ ಐಟಮ್ ಎಲ್ಲ ತಗೊಂಡು ಹೋಗ್ತಾ ಇದ್ದೀನಿ. ಸುಟ್ಟೈತೆ. ಮಧ್ಯಾಹ್ನಕ್ಕೆ ಉಪ್ಪಿಟ್ಟು.
ಕಣ್ಣಿಲ್ಲ ನೀನು, ಕಣ್ಣಿಲ್ಲ, ತಲೆನೂ ಇಲ್ಲ, ಕೈ ಹೊಟ್ಟೆ ಆಯ್ತು, ಹೊಟ್ಟೆ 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 ನೀ ಬ.
ನಮ್ಮಮ್ಮ ನಮ್ಮ ಜಶು ನೋಡೋಕ್ಕೆ ನಮ್ಮ ಮನೆಗೆ ಬರುತ್ತೆ. ಮೊಮ್ಮಕ್ಕಳು ಬಂದಮೇಲೆ ಮಕ್ಳಿಗೆ ವ್ಯಾಲ್ಯೂನೇ ಇರಲ್ಲ ನೋಡಿ ಗೈಸ್. ನಮ್ಮಮ್ಮ ಜಶುಗೆ ಕಾಲು ಕೈ ಎಲ್ಲ ಕೇಳ್ತಾಯಿತ್ತು, ಎಲ್ಲೆಲ್ಲೋ ಐತೆ ಅಂತೇಳಿ ಅವನು ತೋರಿಸ್ತಾ ಇದ್ದ. ಊಟಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಮ್ಮಮ್ಮ ಊರಿಂದ ತುಪ್ಪ ಕೊಟ್ಟು ಕಳಿಸಿದ್ದು. ಹೆಚ್ಚಕ್ಕೆ ಬರ್ತಾ ಇಲ್ಲ, ಆಮೇಲೆ ತೋರಿಸ್ತೀನಿ. ಸಾಂಬಾರು ಪುಡಿ ಹೇಳಿದ್ದೆ. ಏನಾಗೈತೆ? ಇಲ್ಲಿ ತಿರ್ಗು ತೋರಿಸು.
ಉಪ್ಪಿಟ್ಟು ಐತಂತ.
ತೆಗಿತೀನಿ ಉಪ್ಪಿಟ್ಟ.
ಒಂದು ಈಟ ಆಗಂಗಿಲ್ಲ ಇದೊಂದು ಚೆನ್ನಾಗೈತೆ, ಚೆನ್ನಾಗೈತೆ.
ನಮ್ಮಮ್ಮ ಪಾಪ ಈ ಅಣ್ಣನ ವ್ಯಾಪಾರ ಎಲ್ಲ ಕೆಡಿಸ್ತೈತೆ. ಡೀಪ್ ಇಲ್ಲ, ಅದಿಲ್ಲ, ಇದಿಲ್ಲ ಅಂತೇಳಿ ನಮ್ಮ ಅತ್ತೆ ತಗೊಂಡಿರೋ ಇನ್ನೊಂದು ಬ್ಲೌಸನ್ನು ವಾಪಸ್ ಕೊಡಿಸ್ತು. ನಮ್ಮಮ್ಮ ಊರಿಗೆ ಹೊರಡ್ತು. ಜಶು ನೋಡಿ ನಮ್ಮಮ್ಮನ ಹಿಂದೆನೇ ಹೋಗ್ತಾವನೆ. ಬಾರೋ ಅಂದರೆ ಇಲ್ಲ ನಾನು ಬರಲ್ಲ, ನೋ ನೋ ಅಂತಾನೆ.
ಬಾಯ್ ಮಾಡು ಮೊಮ್ಮಗ, ಬಾಯ್. ಅಜ್ಜಿ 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 ಬಾಯ್ ಅಜ್ಜಿ ಅಜ್ಜಿ ಅಜ್ಜಿಗೆ ಹೇಳು, ಅಜ್ಜಿಗೆ ಹೇಳು, ಏ ಅಜ್ಜಿಗೆ ಹೇಳೆ, ಅಜ್ಜಿ ಬಾಯ್ ಅಜ್ಜಿ ಅಜ್ಜಿ ಬೂ ಹತ್ತೀನಿ ಅಜ್ಜಿಗೆ ಹೇಳು, ಅಜ್ಜಿ ಅಜ್ಜಿ ಬಾಯ್.
ಯಾರ್ಯವರು ಯಾರ್ಯವರು?
ಅಜ್ಜಿ.
ಹೋಗ್ತೇನಪ್ಪ?
ಹ್ಞೂ.
ಹೋಗ್ತೀಯ ಅಜ್ಜಿ ಜೊತೆಗೆ?
ಅಜ್ಜಿ.
ಹೋಗ್ತೀನಮ್ಮ?
ಅಜ್ಜಿ ಕೈ, ಅಜ್ಜಿ ಅಜ್ಜಿ ಕೈ ತೋರ್ಸದು.
ಏ ಬಾ, ಯಾಕೆ? ಏ ಬಾರೋ, ಎಲ್ಲಿಗೆ ಹೋಗ್ತೀಯಾ?
ಬೂ ಹಾಕ್ತೀನಿ.
ಹೋಗನೆ.
ಏಯ್ ಬಾರೋ, ಏಯ್ ಬಾರೋ, ಏ ಎತ್ಕೊಂತಿ ಬಾ, ಎಲ್ಲ ಬಾ ಇಲ್ಲಿ ಬಾ, ಅಮ್ಮ ಕೊಡಮ್ಮ.
ಹೋಗನೆ.
ಯಾಕೇನು ಬರಲ್ವಾ ನಮ್ಮ ಮನೆಗೆ? ಬರಲ್ವಾ ನಮ್ಮ ಮನೆಗೆ?
ಇಲ್ಲ ಇಲ್ಲ.
ಏಯ್ ಬರಲ್ವಾ? ನಾನು ವಿದ್ಯೆ ಇವಾಗ ತಿನ್ನಕ್ಕೆ ಹೋಗ್ತೀವಿ, ಹೆಂಗನ ಮಾಡ್ಕ ಗೋಬಿ ತಿನ್ನಕ್ಕೆ ಹೋಗ್ತೀವಿ.
ಚೇತ ಚೇತ, ಹ್ಞೂ ಚೇತ.
ನಾವು ಹೋಗ್ತೀವಿ, ನಾನು ವಿದ್ಯಾ ಬರ್ತಾಳೆ ಇವಾಗ, ನಾನು ಗೋಬಿ ತಿನ್ನಕ್ಕೆ ಹೋಗ್ತೀನಿ.
ಚೇತ ಬತ್ತಳ.
ನಿನಗೆ ಕುಯ್ಯ.
ಚೇತ.
ಕುಯ್ಯ ನಿನಗೆ.
ಪಾಪ ಚೇತ.
ಕೊಡಲ್ಲ ಹೋಗು.
ತಗೊಳ ಅತ್ತೆ ಎತ್ತತ್ತು ಚೇತ ಎತ್ತತ್ತು ಅದು.
ಹಾಂ, ಚೇತನೆ.
ಚೇತ ಅಲ್ಲ ಅದು.
ಚೇತಲ್ಲ, ಬಾ.
ಹ್ಞೂ.
ಬಾ ನೋಡಮ್ಮ.
ಅದ.
ಹೋಗು ಅಷ್ಟು.
ಸ್ವಾತಿ ಬಾ ಕರೆ ಹೇಳು. ಬಾ ಬಾ ಬಾ, ಓಡ, ಓಡ, ಹೋಗ್ತಾಳೆ, ಕರಿ ಸ್ವಾತಿ ಬಾ ಕರೆ.
ಬಾಯ್, ನಾವು ಕರ್ಕೊಬರಕ್ ಬರಲ್ಲ ಮತ್ತೆ.
ತಾತಂದಿರ ಇರ್ತೈತಿ.
ಜಶನ್ನ ಊರಿಗೆ ಕಳಿಸಿ ನಂಗೆ ಬೇಜಾರಾಗ್ತಿತ್ತು ಬಿಡು, ತಲೆಗೆ ಎಣ್ಣೆ ಹಚ್ಕೊಳ್ಳೋಣ ಅಂತ ಕೂತ್ಕೊಂಡೆ. ನಮ್ಮ ಅತ್ತೆನೇ ಹಚ್ತೀನಿ ಬಾ ಅಂತ ಹೇಳಿ ಎಣ್ಣೆ ಹಚ್ತಾ ಐತೆ. ಸಂಜೆ ಸೊಪ್ಪಿನ ಸಾರು ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ಪಾನಿಪುರಿ ಐಟಮ್ ಎಲ್ಲ ತಂದೆ, ಬಟ್ ಪಾನಿಪುರಿ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಈಗ ಸೊಪ್ಪಿನ ಸಾರು ಮಾಡಿ ಬೆಳಗ್ಗೆ ಪಾನಿಪುರಿ ಮಾಡೋ ವೀಡಿಯೋ ತೋರ್ಸೋಣ ಅಂತೇಳಿ ಸುಮ್ಮನಾದೆ. ಸೊಪ್ಪಿನ ಸಾರಿಗೆ ನಾನು 8 ಐಟಮ್ ಹಾಕ್ತೀನಿ ಅಷ್ಟೇ ರುಬ್ಬಕ್ಕೆ, ಇನ್ನೇನು ಜಾಸ್ತಿ ಯೂಸ್ ಮಾಡೋಕ್ಕೋಗಲ್ಲ. ಕಾಯಿ, ಟೊಮೆಟೊ ಮತ್ತು ಬೇಳೆ ಬೇಯಿಸ್ಕೊಂಡಿರೋದು. ಇಲ್ಲಿ ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಮೆಣಸು ಮತ್ತು ಜೀರಿಗೆ ಹುರಿದಿರೋದು, ಸ್ವಲ್ಪ ಹುಣಸೆಹಣ್ಣು, ಹಸ್ರುಗಾಯಿ ಆದರೂ ಹುರ್ಕೊಂಡು ಹಾಕ್ಬೋದು, ಇಲ್ಲ ಒಣಮೆಣ್ಸಿನ್ಕಾಯಿ ಆದರೂ ಹಾಕ್ಬೋದು. ಹಸ್ರುಗಾಯಿ ಗ್ಯಾಸ್ಟ್ರಿಕ್ಕು ಅಂತೇಳಿ ನಾನು ಹಸ್ರುಗಾಯಿ ಹಾಕಲ್ಲ, ಅಪ್ಪುಗೆ ಗ್ಯಾಸ್ಟ್ರಿಕ್ ಆಗುತ್ತೆ, ಮಧ್ಯಾಹ್ನದೊತ್ತು ಹೋಟ್ಲಲ್ಲಿ ಊಟ ಮಾಡ್ತಾನಲ್ವ ಅದಕ್ಕೆ. ಮತ್ತು ಕೊತ್ತಂಬರಿ ಸೊಪ್ಪು, ಇದನ್ನು ರುಬ್ಬಿಬಿಟ್ಟು ಇದು ಸೊಪ್ಪು ಬೇಯಿಸ್ಕೊಂಡಿರೋ ನೀರು, ಇದಕ್ಕೆ ಇದನ್ನು ಹಾಕೋದಷ್ಟೆ. ಕೆಲವೊಬ್ಬರು ಇದಕ್ಕೆ ಈರುಳ್ಳಿ ಹಾಕ್ತಾರಂತೆ, ಅಂದರೆ ರುಬ್ಬೋದಕ್ಕೆ ಸ್ವಲ್ಪ ಈರುಳ್ಳಿ ಹಾಕ್ತಾರೆ, ಆವಾಗ ಒಗ್ಗರಣೆ ಕೊಡಲ್ಲ ಅವರು. ಸೊಪ್ಪು ಮತ್ತು ಬೇಳೆನ ಟೊಮೆಟೊನ ಜೊತೆಗೆ ಬೇಯಿಸ್ಕೊಂಡಿದ್ದೆ. ಮತ್ತು ಇದಕ್ಕೆ ಉಪ್ಪಾಕಿನೇ ಬೇಯಿಸ್ಕೊಂಡಿದ್ದೆ ನಾನು. ಇದಕ್ಕೆ ಕಾಯಿ ಹಾಕ್ಕೊಂಡು ಇದನ್ನು ಹಿಂಡಿ ಬರ್ತೀನಿ. ಗೈಸ್, ಮದುವೆಯಿಂದ ಬಳೆ ಒಂದು ಒಡಕಂದಿದ್ದೆ, ಅದು ಯಾವ ಗ್ಯಾಪಲ್ಲಿ ಒಡೆದೋಯ್ತು, ಎರಡು ಬಳೆ ಒಡೆದೋಯ್ತು. ಒಂದು ಬ್ಲ್ಯಾಕ್ ಕಲರ್ದು, ಒಂದು ಇದು ಈ ಥರ ಡಿಸೈನ್ ಇರೋದೊಂದು. ನೋಡಿ, ಈ ಕೈಯಾಗ ಆರು ಕರೆಕ್ಟಾಗಿದೆ, ಈ ಕೈಯಲ್ಲಿ ಎರಡು ಮಿಸ್ಸಿಂಗ್.
ಈ ಥರ ನೀರೆಲ್ಲ ಬಸ್ತು ಇದಕ್ಕೆ ಈ ಥರ ಮಾಡ್ಕೊಂಡಿದ್ದೀನಿ, ಹಿಂಡಿದ್ದೀನಿ. ಇದನ್ನು ಈ ಸಾರು ಒಳಗಡೆ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಈರುಳ್ಳಿ ಹಸ್ರುಗಾಯಿ ಕಟ್ ಮಾಡ್ಕೊಂಡು ಸಿಗ್ತೀನಿ. ಗಾಯ್ಸ್, ನನ್ನ ಗಂಡನೂ ಇಷ್ಟು ಅಳಿಸಲ್ಲ ಗಾಯ್ಸ್, ಈ ಈರುಳ್ಳಿ ಅಳಿಸ್ದಷ್ಟು. ಗಾಯ್ಸ್, ನನ್ನ ಗಂಡನೂ ಇಷ್ಟು ಅಳಿಸಲ್ಲ ಗಾಯ್ಸ್, ಈ ಈರುಳ್ಳಿ ಅಳಿಸ್ದಷ್ಟು. ಏನು ಮಾಡೋದು? ಬಾಣಲಿನ ಇಟ್ಬಿಟ್ಟು, ಸ್ಟವ್ವನ್ನು ಹಚ್ಬಿಟ್ಟು, ಬಾಣಲಿನ ಕಾಯಕ್ಕಿಟ್ಟು, ನಾನು ಯಾವುದೋ ಹುಡುಗಿ ಬರುತ್ತಲ್ಲ ಆ ಥರ ಹೇಳೋಣ ಅಂತ ಹೋದೆ. ಬಟ್ ಅವರಷ್ಟು ಚೆನ್ನಾಗಿ ನಮ್ದು ಎಲ್ಲಿ ಬರುತ್ತೆ ಗಾಯ್ಸ್? ಆಫ್ ಮಾಡ್ತೀನಿ ಟಾರ್ಚ್. ಬಾಣಲಿ ಇಟ್ಬಿಟ್ಟು, ನಿಮ್ಮ ಹತ್ರ ಕರ್ಬೇವಿನ ಸೊಪ್ಪಿದ್ರೆ ಕರ್ಬೇವಿನ ಸೊಪ್ಪು ಹಾಕೊಳ್ಳಿ. ಅದಕ್ಕಾದ್ಮೇಲೆ ಅಷ್ಟೊತ್ತಿಗೆ ಒಂಚೂರು ಎಣ್ಣೆ ಹಾಕೋದು. ನಮ್ಮ ಲೋಕಿಗೆ ಹುಳಿ ಸಾರೆಲ್ಲ ಇಷ್ಟ ಆಗಲ್ಲ, ಅದಕ್ಕೆ ಯಾವಾಗಲೂ ಇದೇ ಮಾಡೋದು ನಮ್ಮ ಮನೇಲಿ ಜಾಸ್ತಿ. ಸೊಪ್ಪಿನ ಸಾರು ಅಂದರೆ ಯಾವ್ಯಾವ ಸೊಪ್ಪಿರುತ್ತೋ ಅದಕ್ಕೆ. ತರಕಾರಿ ಇದ್ದರೆ ಅದು ಹುಳ್ಳಿಕಾಯ್ದು ಮಾಡ್ತೀನಿ, ಹೀರೆಕಾಯ್ದು ಮಾಡ್ತೀನಿ, ಸೇಮ್ ಎಲ್ಲ ಅಲ್ಲ. ಈಗ ನಿಮ್ಮ ಮನೇಲಿ ಜಾಸ್ತಿ ಯಾವ್ಯಾವ ಸಾಂಬಾರನ್ನ ಇಷ್ಟಪಡ್ತಾರೆ ಅಂತ ಕಮೆಂಟ್ ಮಾಡಿ ಗಾಯ್ಸ್. ಕ್ಯಾಮ್ರಾ ಹಿಡಿಯೋರಿಲ್ಲ, ಏನು ಮಾಡೋದು? ನಮಗೆ ನಾವೇ ಮಾಡ್ಕೋಬೇಕು, ಹಿಡ್ಕೋಬೇಕು ಕ್ಯಾಮ್ರಾನ. ಇದನ್ನು ತೆಗೆದು ಇದಕ್ಕೆ ಹಾಕೋದು. ಇಷ್ಟೇ, ಸೊಪ್ಪನ್ನ ಹಾಕಿ ತಿರುಗಿಸೋದು. ಒಗ್ಗರಣೆ ಕೊಟ್ಟಾಯಿತು. ಇಷ್ಟೇ, ಸಾಂಬಾರು ರೆಡಿ. ಕೆಲವೊಬ್ಬರು ಈ ಸಾಂಬಾರಿಗೆ ಈರುಳ್ಳಿ ಎಲ್ಲ ರುಬ್ಬಿ, ಈರುಳ್ಳಿ ಎಲ್ಲ ಒಗ್ಗರಣೆಗೆ ಹಾಕಿ ಆಮೇಲೆ ರುಬ್ತಾರಂತೆ. ನಾನು ಎಂದೂ ಅದು ಟೇಸ್ಟ್ ಮಾಡಿಲ್ಲ. ಇಷ್ಟೇ ನಾವು ಮಾಡೋದು ಹಿಂಗೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಟ್ಬಿಡಿ ಗಾಯ್ಸ್. ನಾನು ಬಾಣಲಿಲೇ ಮುದ್ದೆ ಮಾಡೋದು. ಕೆಲವರು ಬರೇದೇ ಮಾಡ್ತಾರೆ, ಕೆಲವೊಬ್ಬರು ಅನ್ನ ಹಾಕಿ ಮಾಡ್ತಾರೆ. ನಾನು ಹೆಂಗೂ ಅನ್ನ ಆಗಿತ್ತಲ್ಲ, ಹಾಕ್ತಾಯಿದ್ದೀನಿ. ಒಂದು ಎರಡು ಮುದ್ದೆಗೆಲ್ಲ ತಪ್ಪಲೆ ಇಕ್ಕೊಂಡು ಮಾಡೋಕ್ಕಾಗಲ್ಲ, ಅದಕ್ಕೆ ನಾನು ಬಾಣಲಿಲೇ ಮಾಡ್ತೀನಿ. ಇನ್ನೇನು ನನಗೂ ಅಪ್ಪುಗೂ ಅಷ್ಟೇ, ಅಪ್ಪುಗೊಂದು ಸ್ವಲ್ಪ ನಂಗೊಂದು ಸ್ವಲ್ಪ, ಎಲ್ಲ ಚಿಕ್ಕ ಚಿಕ್ಕದೆಲ್ಲ ತಿನ್ನೋದು, ಅದಕ್ಕೋಸ್ಕರ ಸಾಂಬಾರು.
ಹಾಕ್ತೆ ಇದನ್ನು ತಿರುಗಿಸಿ. ಫೈನಲಿ
ತೂರದು.
ಜಶು, ಎಣ್ಣೆ ಹೆಂಗ್ ತೊಟ್ಟದು? ಮುಟ್ಕ.
ಎಣ್ಣೆ ಯಾರು ಹಚ್ಚಿದ್ದು ಜಶು?
ನಿಧಾನ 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 ನಿಧಾನ.
ನೋಡು ನೋಡಿಲ್ಲಿ ಅವನು.
ಏಯ್! ಇತ್ಲಾಗ ಜಾರುತ್ತೆ ಜಾರುತ್ತೆ ಜಶು.
ಹ್ಞೂ, ಸರಿ ಆಯ್ತು, ಆಮೇಲೆ ಮಾಡ್ತೀನಿ. ಬಾಯ್ ಬಾಯ್ ಬಾಯ್. ಹ್ಞೂ.
ಫುಲ್ಲು ನೀಟಾಗಿ ಕುಚ್ಚಬೇಕು ನೀನು.
ಬಾಯ್ ಮಾಡು ಅತ್ತೆಗೆ, ಬಾಯ್ ಮಾಡು.
ನೋಡೋಣ, ತೆಗಿಬೇಕಂತ ಕೈಯ ಬೀಳ್ಬೇಕಾರೆ ಒಂದು ಸ್ವಲ್ಪ ಇಟ್ಕೊ ಸಾಕು. ಅವತಾರ ಆಡು ಅವತಾರನ. ನೋಡ್ಕೊಂಬಂದ್ರ? ನಾನು ತಂದಿದ್ದು ಇದೇ ಪಾನಿಪುರಿ ಪ್ಯಾಕೆಟು. ಅರ್ಧ ಕೆಜಿ 80 ಹೇಳಿದ್ರು, ಕೆಜಿ 140 ಅಂತೆ. ಅದಕ್ಕೆ ನಾನು ಏನು ಮಾಡಿದೆ, 1 ಕೆಜಿ ತೊಗೊಂಬಂದೆ. ಇನ್ನೇನು ಇನ್ಮೇಲೆ ಮಾಡ್ತಾ ಇರೋಣ, ಯಾಕೆ ಬೇಕು ಹೊರ್ಗಡೆದೆಲ್ಲ ತಿನ್ನೋದು, ಅದು ಇದು ಅಂತ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಫಸ್ಟು ಪೂರಿ ತೇಲಿಸ್ಬಿಡೋಣ ಬನ್ನಿ. ಈ ಥರ ಇದೆ ಪೂರಿ, ಎಲ್ಲರೂ ನೋಡಿರ್ತೀರ ಅನಿಸುತ್ತೆ. ಏನಾಗಿತ್ತು ಗೊತ್ತಾ, ಲಾಕ್ಡೌನಲ್ಲಿ ನಾವು ಅದೇ ವೀಡಿಯೋ ಎಲ್ಲ ಯೂಟ್ಯೂಬಲ್ಲಿ ವೀಡಿಯೋ ನೋಡಿಕೊಂಡು ಪಾನಿಪುರಿದ ಪೂರಿ ಮಾಡೋಣ ಅಂತ ಟ್ರೈ ಮಾಡಿದ್ವಿ, ಹಾಳಾಗೋಗಿತ್ತು. ಅದಕ್ಕೆ ನಾನು ಇವಾಗ ರೆಡಿ ತಂದು ತೇಲಿಸ್ತಾ ಇದ್ದೀನಿ. ನನಗೆ ರೆಡಿ ಅಂದರೆ ನಾವೇ ಮಾಡೋ ಪೂರಿ ಬರಲ್ಲ, ಅದಕ್ಕೆ ರೆಡಿ ಪೂರಿ ತಂದಿದ್ದೀನಿ. ಎಣ್ಣೆ ಹಾಕ್ತಾಯಿದ್ದೀನಿ. ಏನು ಗೊತ್ತಾ ಗೈಸ್, ಪೂರಿ ಸುಡ್ಬೇಕಾದ್ರೆ ಅಂದರೆ ಈಗ ತೇಲ್ಸಿರೋವನ್ನ ತಿನ್ನಬಾರ್ದು, ಅಷ್ಟೊಂದೇನು ಚೆನ್ನಾಗಿರಲ್ಲ ಅನಿಸುತ್ತೆ. ಅಂದರೆ ಮೆತ್ತ ಮೆತ್ತಗಾಗ್ತಲ್ಲ, ಅದಕ್ಕೆ ಸ್ವಲ್ಪ ಹೊತ್ತು ತೇಲ್ಸಿ ಇಟ್ಟು ಆಮೇಲೆ ತಿಂತೀನಿ ನಾನು. ಈಗ ಪಾನಿ ಮಾಡೋ ಟೈಮ್. ಪಾನಿಗೆ ಫಸ್ಟು ಹುಣ್ಸೆಹಣ್ಣು ನೆನಾಕಬೇಕು. ಅದಕ್ಕೆ ಸ್ವಲ್ಪ ಹುಣ್ಸೆಹಣ್ಣು ತೊಗೊಂಡು ನೆನಾಕಿ ಸ್ವಲ್ಪ ಹೊತ್ತು ಬಿಟ್ಟು ಪಾನಿ ಮಾಡ್ತೀನಿ. ಯಾಕಂದರೆ ಹುಣ್ಸೆಹಣ್ಣು ನೆನ್ಕೋಬೇಕಲ್ವ, ಅದಕ್ಕೆ. ಸ್ವೀಟ್ ಪಾನಿ ಮತ್ತು ಒಂದು ನಿಮಿಷ ನಿಮಗೆ ಸ್ವೀಟ್ ಪಾನಿ ಮತ್ತು ಖಾರ ಪಾನಿ ಎರಡೂ ತೋರಿಸ್ತೀನಿ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಮಾಡ್ಕೊಳ್ಳಿ. ನಾನು ಇಷ್ಟು ತೊಗೊಂಡಿದ್ದೀನಿ ಹುಣ್ಸೆಹಣ್ಣು. ಇದು ಸ್ವೀಟ್ ಪಾನಿಗೆ ಜಾಸ್ತಿ ಹುಣ್ಸೆಹಣ್ಣು ಹಾಕಲ್ಲ ನಾನು. ಟೋಟಲ್ ಎಷ್ಟು ತೊಗೊಂಡಿದ್ದು ತೋರಿಸ್ತೀನಿ.
ಒಂದು ಸ್ವಲ್ಪ ಸ್ವೀಟ್ ಪಾನಿಗೆ, ಒಂದು ಸ್ವಲ್ಪ ಖಾರ ಪಾನಿಗೆ ಇಷ್ಟು ತೊಗೊಂಡಿದ್ದೀನಿ. ತೊಳೆದ್ಬಿಟ್ಟು ಚೆನ್ನಾಗಿ ಯಾಕೆಂದರೆ ಹುಣ್ಸೆಹಣ್ಣು ಬಡಿಬೇಕಾದ್ರೆ ನೆಲಕ್ಕೆ ಬಿದ್ದಿರುತ್ತಲ್ವ, ಹಂಗೆ ತೆಗೆದು ನಾನು ಹುಣ್ಸೆಹಣ್ಣ ತೊಳಿತಾ ಇದ್ದೀನಿ. ತೊಳೆದ್ಬಿಟ್ಟು ಚೆನ್ನಾಗಿ ಆಮೇಲೆ ನೆನಾಕ್ತೀನಿ. ಹುಣ್ಸೆಹಣ್ಣು ಒಳಗಡೆ ಇರೋ ಧೂಳೆಲ್ಲ ಹೋಗ್ಬೇಕಲ್ವ. ಅಂದರೆ ಇದು ನಮ್ಮ ಅಪ್ಪ ಗಿಡದಲ್ಲಿ ಹೋಗೋದೆ ಹುಣ್ಸೆಹಣ್ಣು, ಅವ್ರು ಬಡ್ದಿರೋದು, ನಾವು ಆಯ್ದಿರೋದೆಲ್ಲ ನೋಡಿರ್ತೀನಲ್ಲ, ಅದಕ್ಕೆ ಹುಣ್ಸೆಹಣ್ಣ ತೊಳಿತೀನಿ. ಆಮ ಇಲ್ಲೇ ಇದ್ದಾವೆ. ಹುಣ್ಸೆಹಣ್ಣು ನೆನೆ ಹಾಕಿದ್ದೀನಿ. ಅಷ್ಟೊತ್ತಿಗೆ ನನ್ನೊಂದು ಸ್ವಲ್ಪ ಕೆಲಸ ಐತೆ, ಮುಗಿಸ್ಕೊಬರ್ತೀನಿ. ಹುಣ್ಸೆಹಣ್ಣು ನೆಂದಿರುತ್ತೆ, ತೋರಿಸ್ತೀನಿ ನಿಮಗೆ ಹೆಂಗೆ ಮಾಡೋದು ಅಂತ ಹೇಳಿ. ಇಲ್ಲಿ ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಬೇಯಿಸೋಕೆ ಇಡಬೇಕು. ಬಟಾಣಿ ಇದ್ದಾವೆ, ಇವು ಹಸೆ ಬಟಾಣಿ. ನೀವು ಬೇಕಿದ್ರೆ ಒಣಗಿರೋ ಬಟಾಣಿನ ನೆನೆಸ್ಬಿಟ್ಟು ಹಾಕ್ಕೋಬೋದು. ಕೂಗಿಸ್ಕೊಂಡು ಅಷ್ಟೊತ್ತಿಗೆ ಪಾನಿಗೆ ರೆಡಿ ಮಾಡ್ಕೊತೀನಿ, ತೋರಿಸ್ತೀನಿ. ಆಲೂಗೆಡ್ಡೆನ ತೊಳೆದು ಹಚ್ಚಿದ್ದೀನಿ, ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಇದಕ್ಕೆ ಬಟಾಣಿ ಹಾಕ್ತಾಯಿದ್ದೀನಿ. ನಿಮಿಷ, ಇದಕ್ಕೆ ಬಟಾಣಿ ಹಾಕ್ತಾಯಿದ್ದೀನಿ. ಈಗ ಕೂಗಕ್ಕೆ ಉಪ್ಪೇನು ಹಾಕಲ್ಲ, ಆಮೇಲೆ ಹಾಕ್ಕೊತೀನಿ ನಾನು. ಸಾನು ಹೊರಟಿರೋದಕ್ಕೆ ನೋಡಿ ಗೈಸ್. ಬಾಯ್ ಹೇಳು ಸಾನುಗೆ. ಯಾಕೆ ಬಾರೆ, ಹೋಗ್ತೀಯಾ? ಮತ್ತೆ ವಾಪಸ್ ಹೊಡ್ ಬರ್ತಿದ್ದೆ. ಬಾ, ಬತ್ತಾಳ್ ಬಾ, ಒಳಕ್ಕೆ ಬತ್ತಾಳ್ ಬಾ. ಜಶು, ಆ ಕ್ರೀಮ್ನೆಲ್ಲ ಒಳಕ್ಕೆ ಎತ್ಕೊಂಬಂದಿಡು. ಹಾಂ, ಎತ್ಕೊ ಬಾ ಒಳಕ್ಕೆ. ಬೀಳಿಸ್ಬಾರ್ದಲ್ಲೆಲ್ಲೂ. ಹಾಕ್ತೀನಿ. ಹ್ಞೂ, ಎತ್ಕೊಡ್ತೀನಿ, ಎತ್ಕೊಂತೀನಿ. ಹಾಂ, ಹ್ಞೂ, ಕೊಡಮ್ಮ, ಬಾ ಕೊಡ್ತೀನಿ. ಎದ್ದಳು, ಎದ್ದು ನಿಂತ್ಕೊ, ಎದ್ದಳು ಬಾ, ಎದ್ದಳು. ಈಯ ಕೊಡ್ತೀನಿ ಬಾ, ಈಯ ಕೊಡ್ತೀನಿ. ಏನು ಬೇಕು ಅದಕ್ಕೆ? ನೀರು ತರಲಾ? ನೀರು ತರಲಾ? ಹ್ಞೂ, ತಗೋ.
ಸಾನು ಎಲ್ಲೋದ್ಲು? ಚು ಚು ಚು. ಸಾನು ಎಲ್ಲೋದ್ಲಮ್ಮ? ಈಗ ಪಾನಿಗೆ ರೆಡಿ ಮಾಡಿದ್ದೀನಿ. ಪುದೀನ ಸೊಪ್ಪು, ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಕಣ್ಣಿಗೆ ಒಳ್ಳೇದಲ್ವ, ಅದಕ್ಕೆ ಕೊತ್ತಂಬರಿ ಸೊಪ್ಪು, ಶುಂಠಿ 1 ಇಂಚ್ ತೊಗೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ, ಒಂದು ಐದಾರು ಹಸಿರುಕಾಯಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ಜೀರಿಗೆ, ಚಕ್ಕೆ, ಲವಂಗ, ಮೆಣಸು ತಗೊಂಡಿದ್ದೀನಿ. ಈಗ ಇದನ್ನೆಲ್ಲ ರುಬ್ಕೊಂಬರೋಣ. ಓನಮ್ಮ ಜಿಯಾನ ನೋಡಿ ಗೈಸ್, ಇದು ಆಗಲೇ ಹುಣ್ಸೆಹಣ್ಣ ನೆನಾಕಿದ್ನಲ್ಲ, ಅದನ್ನು ಕಿವುಚ್ಬಿಟ್ಟು ಮೇಲೇದು ಹುಣ್ಸೆಹಣ್ಣ ರುಬ್ಬಕ್ಕೆ ಹಾಕ್ತೀನಿ. ಈ ರಸನ ಸ್ವೀಟ್ ಪಾನಿಗೆ ಹಾಕ್ತೀನಿ. ಅಂದರೆ ಎರಡು ಮಿಕ್ಸ್ ಮಾಡ್ತೀನಿ ನಾನು, ಸ್ವೀಟು ಮತ್ತು ಖಾರನ. ಓನಿಮ್ಮ ರುಬ್ಬಿಟ್ಟು ಸಿಗ್ತೀನಿ. ಡೌ ನನ್ನ ಮಗ. ಹುಣ್ಸೆಹಣ್ಣ ತೆಗೆದು ಇದರಲ್ಲಿ ಹಾಕ್ತಾಯಿದ್ದೀನಿ. ರುಬ್ಬಿ ಸಿಗ್ತೀನಿ. ನುಣ್ಣಗೆ ರುಬ್ಕೊಂಡಾಯಿತು. ಈಗ ಇದನ್ನು ಈ ತಪ್ಪಲೆ ಒಳಗಡೆಗೆ ಹಾಕೊಳ್ಳೋಣ. ಪಾನಿಪುರಿಗೆ ಸ್ವಲ್ಪ ಸಾಂಬಾರು ಪುಡಿ, ಇದು ಪಾನಿಪುರಿ ಮಸಾಲ, ಆಮೇಲೆ ಇದು ಗರಂ ಮಸಾಲೆ ಹಾಕಿ ಇದಕ್ಕೆ ಸ್ವಲ್ಪ ಪುಡಿ ಉಪ್ಪು ಸೇರಿಸ್ಕೊತೀನಿ. ಒಂದು ಸ್ಪೂನ್ ಪುಡಿ ಉಪ್ಪು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಕಲಸೋದು. ಪಾನಿ ರೆಡಿ. ಸ್ವೀಟ್ ಪಾನಿ ಸ್ವಲ್ಪನೇ ಮಾಡೋದ್ರಿಂದ ಸಣ್ಣ ಬಟ್ಲು ತಗೊಂಡಿದ್ದೀನಿ. ಇದಕ್ಕೆ ಹುಣ್ಸೆಹಣ್ಣ ಸೋಸ್ತಾ ಇದ್ದೀನಿ. ಆಗಲೇ ನೆನೆಸಿಟ್ಟಿದ್ವಲ್ಲ ರಸ, ಇಲ್ಲಿ ಹುಣ್ಸೆಹಣ್ಣಿನ ರಸನ ಅದಕ್ಕೆ ಹುಣ್ಸೆಹಣ್ಣಿನ ರಸ ಕಾಯಕ್ಕಿಟ್ಟಿದ್ದೆ. ಸಾಂಬಾರು ಪುಡಿ ಸ್ವಲ್ಪ ಹಾಕ್ತಾಯಿದ್ದೀನಿ, ಕಲ್ಲುಪ್ಪು, ಇದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ. ಇದಕ್ಕೆ ನೀವು ಸಕ್ಕರೆ ಬೇಕಿದ್ರೂ ಹಾಕ್ಬೋದು, ಬೆಲ್ಲ ಬೇಕಿದ್ರೂ ಹಾಕ್ಬೋದು. ನಮ್ಮ ಮನೆಯಲ್ಲಿ ನಾವು ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡ್ತೀವಿ, ಯಾಕಂದರೆ ಶಿಶ್ವಾರ್ದಾಗೆ ಜಶುಗೆ ಕೊಡ್ತಾರೆ, ಅದಕ್ಕೆ ಆರ್ಗ್ಯಾನಿಕ್ ಬೆಲ್ಲನೇ ಹಾಕ್ತಾಯಿದ್ದೀನಿ ನಾನು. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಇದು ಆರ್ಗ್ಯಾನಿಕ್ ಬೆಲ್ಲ ಸ್ವೀಟ್ ಆಗಿ ಕುದೀತಾ ಇದೆ. ಇಷ್ಟೇ ಸ್ವೀಟ್ ಪಾನಿ. ಟೇಸ್ಟ್ ನೋಡಿಕೊಂಡು ಆಫ್ ಮಾಡಿಬಿಡಿ.
ಕರೆಕ್ಟಾಗಿದೆ ಅಷ್ಟೆ. ತಣ್ಗ ಅವನಿಗೆ ನಿದ್ದೆ ಬಂದೈತೆ, ಅವನ್ನ ಮನ್ಗಿಸ್ಬಿಟ್ಟು ಓ ನಿಮ್ಮ ಬರ್ತೀನಿ ರೀ ಗೈಸ್. ಹ್ಞೂ, ಪಚ್. ಜಶುನ ಮಲ್ಗಿಸ್ಬಿಟ್ಟು ನಾನು ಸ್ಟಫಿಂಗ್ಗೆ ರೆಡಿ ಮಾಡೋಣ ಅಂತೇಳಿ ಹೋದೆ. ಇಲ್ಲಿ ಆಲೂಗೆಡ್ಡೆದು ಮತ್ತು ಬಟಾಣಿ ಕೂಗಿಸ್ಕೊಂಡಿರೋದು ತೊಳೆಯೋಕೆ ಹಾಕ್ಬಿಡ. ಸಿಂಕಲ್ಲಿ ಎಷ್ಟೊಂದು ಪಾತ್ರೆ ಆಗಿದ್ದಾವೆ. ಇದನ್ನು ಸಿಪ್ಪೆ ಎಲ್ಲ ಸುಲ್ಕೊಂಡು ತೋರಿಸ್ತೀನಿ ನಿಮಗೆ. ಆಲೂಗೆಡ್ಡೆ ಸ್ಟಫಿಗೆ ರೆಡಿ ಮಾಡ್ತಾಯಿದ್ದೀನಿ. ಆಲೂಗೆಡ್ಡೆ ಮತ್ತು ಬಟಾಣಿ ಹಾಕ್ತೀನಿ ಇದಕ್ಕೆ. ಎಲ್ಲ ಕ್ಲೀನಾಗಿ ತೊಳೆದು ಮತ್ತು ಕ್ಯಾರೆಟ್ ತುರಿ, ಆಮೇಲೆ ಈರುಳ್ಳಿ ಹಾಕ್ಬಿಟ್ಟು ಇದಕ್ಕೆ ಉಪ್ಪು ಹಾಕಿ ಮತ್ತು ಖಾರದ ಪುಡಿ, ಸ್ವಲ್ಪ ಸಾಂಬಾರು ಪುಡಿ ಹಾಕಿ ಕಲಿಸ್ತೀನಿ. ಚೆನ್ನಾಗಿ ಕಲಿಸ್ಬಿಟ್ಟು ಸಿಗ್ತೀನಿ, ತೋರಿಸ್ತೀನಿ ನಿಮಗೆ. ಸ್ಟಫಿಂಗ್ ರೆಡಿ ಆಯಿತು, ಪಾನಿಪುರಿ ರೆಡಿ ಆಯಿತು. ಈಗ ನಾನು ಮೂವಿ ನೋಡಬೇಕು. 1770 ಅಂತ ಮೂವಿ ಇದೆ, ಸ್ಕ್ಯಾಮ್ 77 1770 ಅಂತನ ಮೂವಿ ನೋಡಬೇಕು. ಸೊ ಮೂವಿ ನೋಡಿಕೊಂಡು ಪಾನಿಪುರಿ ತಿನ್ನಬೇಕು. ಪಾನಿಪುರಿಗೆ ಪಾನಿಪುರಿ ರೆಡಿ. ನಿಜವಾಗ್ಲೂ ಚೆನ್ನಾಗಿದೆ ಗೈಸ್, ನೀವು ಎಲ್ಲ ಟ್ರೈ ಮಾಡಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.